ಕರುಣಾ ಸಂಜೀವ ಬಂದನು ದೇವರ ದೇವಾ ಬೆಂಬಿಡದೆ ಭಕ್ತರ ಕಾವ.
ಭಾವ ಮಾತ್ರ ನಾಟ್ಯ ಇಲ್ಲ. ಆತ್ಮೀಯರೇ, ಬಂಧುಗಳೇ, ಇವತ್ತು ಕಲ್ಕೂರ ಪ್ರತಿಷ್ಠಾನದಿಂದ ನಾವೆಲ್ಲ ಶನಿವಾರ ನಮ್ಮನ್ನು ಅಗಲಿದಂಥ ಯಕ್ಷಗಾನ ರಂಗದ ಒಬ್ಬ ಶ್ರೇಷ್ಠ ಕಲಾವಿದ ಅವರನ್ನು ಸ್ಮರಿಸಿಕೊಳ್ಳಲಿಕ್ಕಾಗಿ ಸೇರಿಕೊಂಡಿದ್ದೇವೆ. ಮುಖ್ಯಪ್ರಾಣ ಕಿನ್ನಿಗೋಳಿಯವರು ಬಹಳ ಬಡ ಕುಟುಂಬದಿಂದ ತಮ್ಮ ಜೀವನ ಆರಂಭಿಸಿದರು. ಸ್ವಲ್ಪ ಕಾಲದ ವಿದ್ಯಾಭ್ಯಾಸದಿಂದ ಮತ್ತೆ ಅವರು ಯಕ್ಷಗಾನದ ಆಕರ್ಷಿತರಾಗಿ ನಾಟ್ಯ ಕಲಿತು ಹೆಚ್ಚು ಕಾಲ ಬಡಗಿನಲ್ಲೇ ಇದ್ದರು. ಬಡಗಿನಲ್ಲಿ ಅದರಲ್ಲೂ ಕೂಡ ಒಂದು ನಮ್ಮ ನಾವಡರ ಪ್ರಸಂಗ, ಅದರಲ್ಲಿ ಕೈರವನ ಪಾತ್ರದಿಂದಾಗಿ ಅವರು ಮಿಂಚಿದರು. ಅನಂತರ ಅದೇ ರೀತಿ ನಮ್ಮ ಭೀಷ್ಮ ಪ್ರತಿಜ್ಞೆಯಲ್ಲಿ ಆ ಕಂದರ್ನ ಪಾತ್ರ ಅದನ್ನು ಕೂಡ ಬಹಳ ಚೆನ್ನಾಗಿ ಒಳ್ಳೆಯ ಮನಸ್ಸಿನಲ್ಲಿ ಮೂಡುವ ಹಾಗೆ ಮಾಡ್ತಾ ಇದ್ದಂಥ ಒಬ್ಬ ಕಲಾವಿದ. ಇತ್ತೀಚಿನವರೆಗೆ ಅಂದರೆ ಹೋದ ವರ್ಷ ಕೂಡ ನಾನು ಕಟೀಲಿನ ತಾಳಮದ್ದಲೆ ಸಪ್ತಾಹದಲ್ಲಿ, ಕಿನ್ನಿಗೋಳಿಯ ತಾಳಮದ್ದಲೆ ಸಪ್ತಾಹದಲ್ಲಿ ಅವರು ನೋಡಿದ್ದೇನೆ. ಪ್ರತಿ ದಿವಸ ಅವರ ಕಾರ್ಯಕ್ರಮದ ಹೊತ್ತಿಗೆ ಬಂದು ಮುಗಿಯುವವರೆಗೆ ಇದ್ದು ಹೋಗ್ತಿದ್ರು, ಯಾರ ಹತ್ರ ಮಾತಾಡ್ತಿದ್ರು. ಮತ್ತು ಕೊನೆಯ ದಿವಸ ಸ್ವಲ್ಪ ಎಲ್ಲ ಅದರ ಬಗ್ಗೆ ವಿಮರ್ಶೆ ಇತ್ಯಾದಿ ಎಲ್ಲ ಮಾಡ್ತಿದ್ರು. ಹಾಗಾಗಿ ತಾನು ಭಾಗವಹಿಸದೇ ಇದ್ದು, ಅಂದರೆ ತನಗೆ ಪಾತ್ರ ಇಲ್ಲದಿದ್ದರೂ ಕೂಡ ಅಲ್ಲಿ ತಾನಿದ್ದು ತನ್ನ ಕಲಾವಿದನನ್ನು ಅವರು ಪ್ರದರ್ಶನ ಮಾಡಿದ್ದಾರೆ. ಅದು ಬಹಳ ಮೆಚ್ಚಬೇಕಾದಂಥ ವಿಷಯ. ಎಷ್ಟೋ ಜನ ನಾವು ಕಲಾವಿದರು ಇನ್ನೊಂದು ಕಾರ್ಯಕ್ರಮಕ್ಕೆ ಹೋಗುವುದು ಕಡಿಮೆ, ಅಥವಾ ಕಲಾವಿದರು ಕಲಾವಿದರನ್ನು ಒಪ್ಪಿಕೊಳ್ಳುವುದು, ಅರ್ಥ ಮಾಡಿಕೊಳ್ಳುವುದು ಕೂಡ ತುಂಬ ನಿಧಾನ. ಆದರೆ ಅವರು ಹಾಗಲ್ಲ, ಒಬ್ಬ ಸವಿರತಿ ಕಲಾವಿದನಾಗಿ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾ ಇದ್ರು, ಯಕ್ಷಗಾನಕ್ಕೆ ಸಂಬಂಧಪಟ್ಟದ್ದೆಲ್ಲವೂ ಕೂಡ. ಮತ್ತೆ ಮೊನ್ನೆ ಹಿಂದಿನ ನವರಾತ್ರಿಯಲ್ಲಿ ಕೂಡ ಅಲ್ಲಿ ಬಂದು ಕಟೀಲಿನಲ್ಲಿ ದಸರಾ ಉತ್ಸವದಲ್ಲಿ ಒಂದು ವೇಷ ಮಾ ಪ್ರತಿ ವರ್ಷ ಅವರು ವೇಷ ಮಾಡ್ತಿದ್ರು. ಮೊದಲು ತುಂಬ ದಿನ ಬರ್ತಿದ್ರು, ಇತ್ತೀಚೆಗೆ ಒಂದು ಎರಡು ದಿವಸ ಮಾತ್ರ ಬಂದು ಹೋಗ್ತಿದ್ರು. ಅಂತ ಒಬ್ಬ ಶ್ರೇಷ್ಠ ಕಲಾವಿದ ಇವತ್ತು ನಮ್ಮೊಂದಿಗಿಲ್ಲ.
ಒಂಚೂರು ಪಿರ ಬರೋಡ.
ಇತ್ತೀಚಿನವರೆಗೆ ಹುಷಾರಾಗೇ ಇದ್ರು ಅವರು, ಆ ಕಾಯಿಲೆ ಬಿದ್ದ ಹಾಗೇನಿಲ್ಲ. ವಿರಾಮದ ಸಮಯದಲ್ಲಿ ಅವರ ಕುಲಕಸಬನ್ನು ಮಾಡ್ತಾ ಯಕ್ಷಗಾನ ರಂಗಕ್ಕೆ ದೊಡ್ಡ ಸೇವೆಯನ್ನು ಕೊಟ್ಟರು. ಬಡಗು ಬಿಟ್ಟಲೆ ಅವರು ಸ್ವಲ್ಪ ಕಾಲ ಹವ್ಯಾಸಿಯಾಗಿದ್ದರು, ಮತ್ತು ಪುನಃ ಕಟೀಲು ಮೇಳಕ್ಕೆ ಸೇರಿದರು, ಮತ್ತೆ ಪುನಃ ಹವ್ಯಾಸಿಯಾಗಿ ತಿರುಗಾಟವನ್ನು ಮಾಡಿದ್ದಾರೆ. ಒಳ್ಳೆಯ ರೀತಿಯ ಹಾಸ್ಯ, ಅಚ್ಚುಕಟ್ಟಿನ ಹಾಸ್ಯ, ಎಲ್ಲಿಯೂ ಕೂಡ ವಲ್ಗರ್ ಅದಿಲ್ಲದೆ ಹಾಸ್ಯವನ್ನು ತುಂಬ ಚೆನ್ನಾಗಿ ಹೇಗೆ ನಡೆಸಬಹುದು ಅಂತ ನಮಗೆ ಯಾರಿಗಾದರೂ ಇನ್ನು ಮುಂದಿನ ಹಾಸ್ಯಗಾರರಿಗೆ ಒಂದು ಆದರ್ಶ. ತುಂಬ ಜನ ಹಾಸ್ಯಗಾರರು ಇತ್ತೀಚಿನ ಕೆಲವೊಂದಷ್ಟು ವಿಷಯಗಳನ್ನು ಸೇರಿಸಿಕೊಂಡು ಕತೆಗೆ ಸ್ವಲ್ಪ ಇಂದ ಹೊರಗೆ ಹೋಗಿ ಮತ್ತೆ ಒಳಗೆ ಬಂದು ಈಗಲೂ ತುಂಬ ಕಷ್ಟಪಡ್ತಾರೆ ಅವರ ಪಾತ್ರ ಬಿಂಬಿಸಲಿಕ್ಕೆ. ಗಿಮಿಕ್ಗಳನ್ನು ಮಾಡಬೇಕಾಗ್ತದೆ. ಇವರದೆಲ್ಲ ಹಾಸ್ಯಗಳಲ್ಲಿ ಗಿಮಿಕ್ ಇರಲಿಲ್ಲ, ಯಾಕಂದರೆ ಅವರು ನಿಲ್ಲುವುದೇ ಒಂದು ಹಾಸ್ಯ, ಅವರ ವೇಷ ಯಾವುದು ಮಾಡಿ ಬರ್ತಾರ ಅದರಲ್ಲೇ ನಮಗೆ ಕಂಡುಹಿಡಿಬಹುದು ಇದು ಹಾಸ್ಯಗಾರ ಹೌದು ಅಂತ. ಈಗ ಸ್ವಲ್ಪ ಅದನ್ನು ವರ್ಗೀಕರಣ ಮಾಡಲಿಕ್ಕೆ ತುಂಬ ಕಷ್ಟ ಉಂಟು. ಎಷ್ಟು ಹೊತ್ತಾದ್ಮೇಲೆ ಅವರು ಅದು ಘೋಷಣೆ ಮಾಡಬೇಕು ಅವರು ನಾನು ಇಂಥವ ಅಂತ. ಮೊದಲು ಹಾಗಲ್ಲ, ಪಾತ್ರದಲ್ಲಿ ಭೀಷ್ಮ ವಿಜಯದಲ್ಲಿ ಬರುವ ವೃದ್ಧ ಬ್ರಾಹ್ಮಣನ ಪಾತ್ರ ಇರ್ಬೋದು, ದಕ್ಷಯಜ್ಞದ ಪಾತ್ರ ಇರ್ಬೋದು, ಅಥವಾ ಯೋಜನಗಂಧಿಯ ಅಪ್ಪನಾಗಿ ನಿರ್ವಹಿಸಿದ ಪಾತ್ರ, ಮತ್ತು ತುಂಬ ಸಾಮಾಜಿಕ ಕಥೆಗಳು. ಬೆಳಗಿನಲ್ಲಿದ್ದಾಗ ಅವರು ಅವರೆಲ್ಲ ಟೆಂಟ್ ಮೇಲೆ ಸಾಮಾಜಿಕ ಕಥೆಗಳನ್ನು ಮತ್ತೆ ಹೆಚ್ಚೆಚ್ಚು ಅವಲಂಬಿಸ್ತಾ ಬಂದರು, ಈಗಲೂ ಅದೇ ಇದೆ. ಹಾಗಾಗಿ ಅಂಥ ಕಥೆಗಳಲ್ಲಿಯೂ ಕೂಡ ಹಾಸ್ಯ ಪಾತ್ರಕ್ಕೆ ಜೀವ ತುಂಬಿದಂಥ ಒಬ್ಬ ಶ್ರೇಷ್ಠ ಕಲಾವಿದರು, ದೀರ್ಘಕಾಲ ಬದುಕಿದ್ದಾರೆ, ದೀರ್ಘಕಾಲ ತಿರುಗಾಟ ಮಾಡಿದ್ದಾರೆ. ಇಂಥ ಒಬ್ಬ ಕಲಾವಿದನ್ನು ನಾವಿವತ್ತು ಪಡ್ಕೊಂಡಿದ್ದೇವೆ. ಎಲ್ಲರೂ ಅವರ ಬಗ್ಗಾಗಿ ಎರಡು ಶ್ರದ್ಧಾಂಜಲಿ ನುಡಿಯನ್ನು ಆಡಬೇಕು, ಅವರ ಗುಣಗಾನ ಮಾಡಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ.
ಅಲ್ಲಿ ಸಾತ್ವಿಕ ಹಾಸ್ಯ, ತಾಮಸ ಹಾಸ್ಯ ಅಂತ ಎರಡು ವಿಧ ಉಂಟು. ಇವರದ್ದು ಸಾತ್ವಿಕ ಹಾಸ್ಯ. ತುಂಬ ಜನ ಇದ್ದರು ಹಿಂದೆ, ಜೋಶಿಯವರು, ವಿಟ್ಲ ಜೋಶಿ, ಮತ್ತು ನಮ್ಮ ಬಾಳಪ್ಪ ಜೋಶಿ, ಅವರದ್ದೆಲ್ಲ ಸಾತ್ವಿಕ ಹಾಸ್ಯ. ಅದು ಎಷ್ಟು ಸಾಧ್ಯ ಉಂಟು ಅಷ್ಟು ಸಾತ್ವಿಕ ಹಾಸ್ಯದಲ್ಲಿ ನಗಿಸುವವರು. ಇನ್ನು ತಾಮಸ ಹಾಸ್ಯ ಅದು ಸ್ವಲ್ಪ ಕ್ರಿಮಿನಲ್, ಅದು ಯಾರಿಗೂ ಬೇಡ. ಹೇಗೆ ಅಂತ ಹೇಳಿದರೆ, ಒಬ್ಬ ಅಂಗಡಿಯಲ್ಲಿ ಕೂತಿದ್ದ ತೋರದ ಒಬ್ಬ ಬರ್ತಾನೆ, ಹೀಗೆ ನೋಡಿ ನಗಾಡ್ತಾನೆ. ಯಾಕೆ ನಗಾಡ್ತಾನೆ? ಏನಿಲ್ಲ, ನೀವು ಸತ್ತರೆ ನಿಮ್ಮ ಹೆಣ ಹೊರಲಿಕ್ಕೆ ಎಷ್ಟು ಜನ ಬೇಕಾದೀತು ಅಂತ ನಾನು ನೋಡುವುದು. ಇದೆಲ್ಲ ತಾಮಸ ಹಾಸ್ಯ. ಇವರೆಲ್ಲ ಸಾತ್ವಿಕ ಹಾಸ್ಯ. ಆದರೆ ಒಂದುಂಟು, ಪರಂಪರೆ ಬಿಡಲಿಕ್ಕಾಗುವುದಿಲ್ಲ. ಪರಂಪರೆಯನ್ನು ಹಿಡ್ಕೊಂಡು ಹಾಸ್ಯ ಮಾಡಬೇಕಾಗ್ತದೆ. ಈಗ ಹಾಸ್ಯಗಾರನಿಗೆ ಮೇಳದಲ್ಲಿ ವಿಶೇಷವಾದ ಪ್ರಾತಿನಿಧ್ಯ ಉಂಟು. ದೇವರಿಗೆ ಮುಖ ಹಾಕಿ ಕೂತ್ಕೊಳ್ಳೋದು, ಬೆಳಿಗ್ಗೆ ಆಗಬೇಕಾದ್ರೆ ಆರು ಏಳು ವೇಷ ಮಾಡುವುದು, ಮತ್ತು ಎಲ್ಲ ವಿಷಯಕ್ಕೆ ಹಾಸ್ಯಗಾರ ಮುಂದೆ ಬರ್ತಾನೆ. ಹಾಗಾಗಿ ಹಾಸ್ಯಗಾರ ಎಲ್ಲಿವರೆಗೆ ಅಂದರೆ ಅವನಿಗೆ ವಿಶೇಷ ಇದು ಉಂಟು, ಯಾವುದು ಅಧಿಕಾರ ಉಂಟು. ರಾಜನಿಗೂ ಅವತ್ತು ಹಾಸ್ಯ ಮಾಡ್ತಾನೆ, ಅದೇನು ಹೇಳಲಿಕ್ಕಿಲ್ಲ. ಗೂಢಾಚಾರನಾಗಿ ಬರುವುದು, ಬಂದು ಹೇಗೆ ನನ್ನ ಊರಿನಲ್ಲೆಲ್ಲ ಹೇಗುಂಟು ಅದಕ್ಕೆ ಇವರು ಹೇಳ್ತಾರೆ, ಊರಿನಲ್ಲಿ ಎಂಥದ್ದು ದೇವರೇ, ನಿಮ್ಮದೇ ವಿಷಯ, ಎಲ್ಲಿ ನೋಡಿದರೂ ನಿಮ್ಮ ಭಾವಚಿತ್ರ ಗೋಡೆಯಲ್ಲಿ ಇಟ್ಟು ಊದುಬತ್ತಿ ಹಚ್ಚಿ ಮಾಲೆ ಹಾಕಿ ಭಜನೆ ಮಾಡ್ತಾರೆ. ಅದು ಎಂಥದ ಊದುಬತ್ತಿ ಹಚ್ಚುವುದು ಭಾವಚಿತ್ರ ಸತ್ತವರಿಗೆ ಅಲ್ಲಲ್ಲ, ಭಜನೆ ಇದು ದೇವರ ಹಾಗೆ, ನೀವು ದೇವರ ಹಾಗೆ. ಹಾಗೆ ಇನ್ನು ಅದು ಸ್ವಲ್ಪ ಇದಕ್ಕೆ ಹೋಗ್ತದೆ. ಭಜನೆ ಅಂತ ಹೇಳಿದರೆ ಹೇಗೆ ಇದು ಉಂಟು ಎಂತ ಬತ್ತಲೆ ನಿತ್ಯ ಬೌದ್ಧನಿಗೆ ಅದೆಲ್ಲ ಹೇಳ್ತಾರೆ. ಎಂಥದ್ದು ಬತ್ತಲೆ? ಆ ಬತ್ತಲೆ ನಿತ್ಯ ಇವನಿಗೆ ಯಾರಿಗೆ, ಅವ ಯಾರು, ಇವ ಕೌಂಡ್ಲಿಕನಿಗೆ ಎಂಥದ ಅದು ಭಜನೆ. ಸತ್ತಲೆ ನಿತ್ಯ ಬೌದ್ಧನಿಗೆ ಅಂತ ಇಲ್ವಾ, ಹಾಗೆ ಬತ್ತಲೆ ನಿತ್ಯ ಕೌಂಡ್ಲಿಕನಿಗೆ, ಇಂಥದ್ದೆಲ್ಲ ಹಾಸ್ಯ. ಅದು ಪರಂಪರೆಯ ಹಾಸ್ಯಗಳು. ಅದಕ್ಕೆ ಇವರೊಮ್ಮೆ ಒಂದು ಹಾಸ್ಯ ಮಾಡಲಿಕ್ಕೆ ಎಂಥದ್ದು ಅಂದರೆ, ರುಕ್ಮಿಣಿ ಸ್ವಯಂವರದಲ್ಲಿ ಒಂದು ಇವ ಭಂಡಾರಿ ಬರಲಿಕ್ಕೆ, ಬಂಡ ಭಂಡಾರಿ ಬರಲಿಕ್ಕೆ ಅದು ಎಂಥದ್ದು, ಇದು ಗೋಡೆಗೆ ವೈಟ್ ವಾಶ್ ಮಾಡುವ ಬ್ರಷ್, ಮತ್ತು ಒಂದು ಬಾಲ್ದಿಯಲ್ಲಿ ನೀರು, ಒಂದು ಇಷ್ಟು ದೊಡ್ಡ ಕತ್ತಿ ಹಿಡ್ಕೊಂಡು ಬರುವುದ, ಬಂದು ಎಲ್ಲ ಉಂಟ ಒಂದು ಎಂಚಿನ ಅವು ಏನು ಗೊತ್ತುಂಟು, ಮೂಜಿ ಪಟ್ಟಿ ಅತ್ತೆ ಮೂಜಿ ಪಟ್ಟಿ ಅತ್ತ ಎಲ್ಲ ಮಾಡ್ತಾರೆ. ಅದೆಲ್ಲ ಪರಂಪರೆಯ ಹಾಸ್ಯ. ನಮ್ಮ ಅನಂತರಾಮರಾಯರಿಗೆ ಸಿಟ್ಟು ಬರ್ತಿತ್ತು, ಅದು ಎಂಥದ್ದು ಹಾಗೆಲ್ಲ ಹೇಳುವುದು. ಅದಕ್ಕೆ ನಾನು ಹೇಳಿದೆ ಅದು ಪರಂಪರೆಯ ಹಾಸ್ಯ, ಅದನ್ನು ಅವರು ಮಾಡ್ತಾರೆ, ಅದು ಹಿಂದಿನಿಂದ ಬಂದಿದೆ. ಹಿಂದೆ ಹೇಳಿದರೆ ಭಾಳ ಹಿಂದೆ ಅದು ಬರೇ ವಲ್ಗರ್ ಮಾತಾಡ್ತಿತ್ತು. ಈಗ ನಾವು ಭಾಳ ಹಿಂದಿನ ಹಾಸ್ಯ ಹಾಗೆ ಹೀಗೆ ಹೇಳ್ತೇವೆ. ನಾವು ಕಂಡಾಪಟ್ಟೆ ಹಾಸ್ಯ, ಮನೆಯಲ್ಲಿ ಹೆಂಗಸರನ್ನು ಕರ್ಕೊಂಡು ನೀವು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಆಟ ಆ ನಮೂನೆ ಹಾಸ್ಯ ಇದ್ದದ್ದು ನನಗೆ ಗೊತ್ತುಂಟು. ಅದೆಲ್ಲ ಇಲ್ಲಿ ನನಗೆ ಈಗ ಹೇಳಲಿಕ್ಕಾಗುದಿಲ್ಲ, ಎಲ್ಲ ಗೊತ್ತುಂಟು, ನೆನಪುಂಟು, ಆದರೆ ಇಲ್ಲಿ ಹೇಳುವುದಿಲ್ಲ ನಾನು. ಹೀಗೆಲ್ಲ ಉಂಟು. ಆದರೆ ಇವರು ಒಳ್ಳೆಯ ಹಾಸ್ಯಗಾರ, ಬಡಗಿನಲ್ಲಿ ತೆಂಕಿನಲ್ಲಿ ಅವರು ಸವ್ಯಸಾಚಿ ಹಾಸ್ಯಗಾರ. ಅಲ್ಲಿಯೂ ಬಹಳ ಹೆಸರು ಮಾಡಿದ್ದಾರೆ, ಇಲ್ಲಿಯೂ ಭಾರಿ ಹೆಸರು ಮಾಡಿದ್ದಾರೆ. ಒಂದು ಸಲ ಅವರು ಒಂದು ಹಾಸ್ಯ, ಒಂದು ಜಾತಿಯ ಹಾಸ್ಯ ಅದು ಉಂಟಲ್ಲ, ಬ್ರಾಹ್ಮಣರದ್ದು ಅವರದ್ದು ಈ ಹಾಸ್ಯ ಉಂಟು. ಅದೇನು ಬರುವಾಗ ಸ್ವಲ್ಪ ಜಾಸ್ತಿ ಅವರಿಗೆ ಸ್ವಲ್ಪ ತಲೆ ವಿಷಯ ಆಯಿತು, ಅದು ಒಮ್ಮೆ ಗಲಾಟೆ ಎಲ್ಲ ಆಗಿತ್ತು. ಆಗ ಅವರು ಹೇಳುದು ಪರಂಪರೆಯಲ್ಲಿ ಬಂದ ಹಾಸ್ಯ, ಅದು ನಾನೆಂತ ಮಾಡುದು, ಪರಂಪರೆಯ ಹಾಸ್ಯ ಅಲ್ವಾ. ಹಾಗೆ ಆದರೆ ಎಲ್ಲಿಯೂ ಕ್ರಮ ತಪ್ಪಿ ಒಳ್ಳೆ ಮಾತುಗಾರ, ಅವರ ಬಡಗಿನಲ್ಲೆಲ್ಲ ಒಳ್ಳೆ ಹೆಸರಿತ್ತು ಅವರಿಗೆ. ಅವರು ಎಲ್ಲಿವರೆಗೆ ಅಂದರೆ ಕಣ್ಣೀರು ಬರಿಸ್ತಿದ್ರಂತೆ ಪ್ರೇಕ್ಷಕರ, ಆ ನಮೂನೆಯಲ್ಲಿ ಎಲ್ಲ ಮಾತಾಡ್ತಾ ಇದ್ರು. ಹಾಗೆ ನಾನು ತುಂಬ ವೇಷ ಮಾಡಿದ್ದೇನೆ ಅವರಲ್ಲಿ. ಒಂದು ಕಡೆಯಲ್ಲಿ ಸುರತ್ಕಲ್ನಲ್ಲಿ ಒಂದು ಆಟ ಆಯಿತು. ಆ ದಿವಸ ಅಲ್ಲಿ ಎದುರು ಮನೆಯಲ್ಲಿ ನಮ್ಮನ್ನೆಲ್ಲ ಕರೆದಿದ್ರು. ಹೆಚ್ಚು ಜನ ಇಲ್ಲ, ನಾನು ಇವರು ಒಂದು ಎರಡು ಮೂರು ಜನ ಹೋಗಿದ್ದೇವೆ. ಹೋಗಿ ಆ ಮನೆಯವನಿಗೂ ವೇಷ ಇತ್ತು ಹುಡುಗನಿಗೆ. ಅಲ್ಲಿ ಮೂಡೆ ಮತ್ತು ಚಟ್ನಿ ಎಲ್ಲ ಕೊಟ್ಟಿದ್ರು. ಅಲ್ಲಿ ರಂಗಕ್ಕೆ ಬರುವಾಗ ಅದೇ ಹುಡುಗ ಬಂದ ಇವರ ಎದುರು, ಇವತ್ತು ನಿಮಗೆ ಎಂಥದ್ದು ಮೂಡೆಯಾ ಅಂತ ಕೇಳಿ. ಆಗ ಆ ಮನೆಯವರೆಲ್ಲ ಭಾರಿ ನಗಾಡಿದ್ರು, ಅವರಿಗೆ ಭಾರಿ ಖುಷಿ ಆಯಿತು. ಹಾಗೆ ಹಾಗೆ ಈ ಹಾಸ್ಯವನ್ನೆಲ್ಲ ಬೇಕಾದ ಹಾಗೆ ಉಪಯೋಗಿಸುವುದಕ್ಕೂ ಅವರ ಹತ್ರ ಸಾಧ್ಯ ಇತ್ತು. ಒಳ್ಳೆಯ ಹಾಸ್ಯ, ಒಳ್ಳೆಯ ಹಾಸ್ಯ. ಈ ಜೋಶಿ ಮತ್ತು ನಮ್ಮ ಇವರು ಬೆಟ್ಟಂಪಾಡಿ, ಬೆಟ್ಟಂಪಾಡಿ ಬಾಳಪ್ಪ ಪೆರೋಡಿ ನಾರಾಯಣ ಭಟ್ರು, ಇವರೆಲ್ಲ ಒಂದು ಹಾಸ್ಯಕ್ಕೆ ಒಂದು ಒಳ್ಳೆಯ ಮಾರ್ಗದರ್ಶನವನ್ನು ಮಾಡಿದ್ದಾರೆ.
ಪೆರೋಡಿ ಪೆರೋಡಿ ನಾರಾಯಣ.
ಅದೇ ರೀತಿ ಇವರು ಒಂದು ಇವರದ್ದು ಸ್ವಲ್ಪ ಬದಲು, ಆದರೆ ಒಳ್ಳೆಯ ಹಾಸ್ಯವನ್ನೆಲ್ಲ ಕೊಟ್ಟಿದ್ದಾರೆ. ತುಂಬ ಜನ ಇವರನ್ನು ಮೆಚ್ಚುತ್ತಾರೆ. ಮುಖ್ಯಪ್ರಾಣ ಕಿನ್ನಿಗೋಳಿ ಮುಖ್ಯಪ್ರಾಣರ ಹಾಸ್ಯವನ್ಗೆ ಬಹಳ ಹೆಸರುಂಟು. ಅವರು ಆ ಹಾಸ್ಯವನ್ನು ನಗಿಸುವ ಕ್ರಮ ಎಲ್ಲ ಒಳ್ಳೆಯದುಂಟು. ಅಂದರೆ ಅಭಿನಯ ಉಂಟು ಅದರಲ್ಲಿ. ಆ ಅಭಿನಯ ಮಾಡಿದರೆ ಸಾಕಾಗ್ತದೆ. ಈಗ ಜೋಶಿಯವರು ಇದಕ್ಕೆ ಬಂದರೆ ಸಾಕಾಗ್ತದೆ, ಎಲ್ಲಿಗೆ ಯಾವುದು ಸಭೆಗೆ ಇದಕ್ಕೆ ವೇದಿಕೆಗೆ ಬಂದರೆ ಸಾಕು, ಅವರನ್ನು ನೋಡಿ ನಗಾಡ್ತಾರೆ. ಅವರು ಸುಮ್ಮನೆ ನಿಂತರೆ ಸಾಕು, ಅಲ್ಲಿ ನಗಾಡ್ತಾರೆ. ಅದೇ ರೀತಿ ಇವರು ಇದ್ರಪ್ಪ, ಯಾರು ಮಿಜಾರ ಅಣ್ಣಪ್ಪ, ದೊಡ್ಡ ಹಾಸ್ಯಗಾರ. ಇವರು ಸ್ವಲ್ಪ ಅವರ ಶಿಷ್ಯರು ಯಾರು ಇವರು, ಅವರಿಗೆ ಸ್ವಲ್ಪ ಗಾಳಿ ಉಂಟು ಅವರದ್ದು ಮಿಜಾರ ಅಣ್ಣಪ್ಪ. ಆದರೆ ಹಿಂದೆ ಭಾರಿ ವಲ್ಗರ್ ಹಾಸ್ಯ ಮಾಡ್ತಿದ್ರು ಅವರು. ಎಲ್ಲರೂ ಮಿಜಾರ ಅಣ್ಣಪ್ಪ ಬಂದ ಕೂಡಲೇ ನಗಾಡು. ಮತ್ತೆ ಯಾರೋ ಹೇಳಿದ್ದಪ್ಪ ಹಾಗೆಲ್ಲ ಮಾಡಬಾರ್ದು, ಹಾಸ್ಯ ಒಳ್ಳೆಯ ಸಾತ್ವಿಕ ಹಾಸ್ಯ. ಮತ್ತೆ ಅವರು ಸಾತ್ವಿಕ ಹಾಸ್ಯಕ್ಕೆ ಆರಂಭ ಮಾಡಿದರು. ಸಾತ್ವಿಕ ಹಾಸ್ಯಕ್ಕೆ ಆರಂಭ ಮಾಡಿದ್ರು. ಅವರು ಮಾತಾಡಿದ್ರಲ್ಲಿ ಡಬಲ್ ಮೀನಿಂಗ್ ಏನುಂಟು ಅಂತಲೇ ಜನ ನೋಡಿ. ಒಮ್ಮೆ ಒಂದು ಮದುವೆ ಆಗಿ ಸ್ವಲ್ಪ ಸಮಯ ಆಗಿದೆ, ಹೆಂಡತಿಯನ್ನು ಕರೆಯುದು, ಎಂಚ ಎಂಚ ಎನ್ನ ಸುಧಾರಿಕೆ ಪೂರ ಎಂಚ ಅಂತ ಕೇಳಿ. ಅವರೆಂತ ಹೇಳುದು, ಅವರು ಹೇಳ್ತಾರೆ ಸುಧಾರಿಕೆ ಉಂಟ ಹರಿ ತರಕಾರಿ ಪೂರ ಎಂಚ ಅನ್ಕಂತ ಮಾಡುದು, ಅದು ಸುಧಾರಿಕೆ. ಜನ ಒಟ್ಟು ಚಪ್ಪಾಳೆ ಹೊತ್ತು ನಗಾಡ್ಲಿಕ್ಕೆ ಶುರು ಮಾಡಿದ್ರು. ಹಾಗೆ ಅವರು ಯಾವ ಮಾತಾಡಲಿ ಅದನ್ನು ಬೇರೆ ಅರ್ಥಕ್ಕೆ ಇದು ಮಾಡಿ, ಅವರು ನಿಜವಾಗಿ ಒಳ್ಳೆಯ ಹಾಸ್ಯಗಾರರಾಗಿದ್ದರು. ಹಿಂದಿದ್ದ ವಲ್ಗರನ್ನೆಲ್ಲ ಬಿಟ್ಟು ಒಳ್ಳೆಯ ಹಾಸ್ಯಗಾರ ಆಗಿದ್ದಾರೆ. ಹಾಗೆ ಪರ ಇವರಿಗೂ ಅದರದ್ದು ಗಾಳಿ ಉಂಟು, ಆದರೆ ಒಳ್ಳೆಯ ಶಿಷ್ಟಾಚಾರದಲ್ಲಿ ಅದನ್ನು ಉಪಯೋಗಿಸ್ತಾ ಇದ್ದರು. ಇಂಥ ಹಾಸ್ಯಗಾರರು ಹೋದರು ಅಂತ ಹೇಳಿದರೆ ಒಂದು ದೊಡ್ಡ ಹಾಸ್ಯಗಾರ ಒಬ್ಬ ಹೋದ ಅಂತಲೇ ಅರ್ಥ. ಅದು ಅದನ್ನು ತುಂಬಿಸಲಿಕ್ಕೆ ಬಹಳ ಕಷ್ಟ ಉಂಟು. ಈಗ ಹಾಸ್ಯ ಅಂತ ಹೇಳಿದರೆ ಒಟ್ಟು ಮಾತು ಮಾತು ಬಲ, ಮತ್ತೆ ಅದು ಎಷ್ಟು ಹೊತ್ತು ಬೇಕಾದರೂ ಮಾತಾಡ್ತಾರೆ. ಹಾಗೆ ಆ ಥರ ಆ ಹಿಂದಿನ ಸಂಪ್ರದಾಯದ ಹಾಸ್ಯ ಈಗ ತುಂಬ ಕಡಿಮೆ ಆಗಿದೆ. ಈಗ ಸಂಪ್ರದಾಯದ ಹಾಸ್ಯ ಅಂತ ಇಲ್ಲ, ಎಲ್ಲ ಬದಲಾಗಿದೆ. ಆದರೆ ಇವರು ಅದನ್ನು ಕಡೆಯವರೆಗೂ ಸಂಪ್ರದಾಯದ ಹಾಸ್ಯವನ್ನು, ಪರಂಪರೆಯಿಂದ ಬಂದ ಹಾಸ್ಯವನ್ನು ಉಳಿಸಿದ್ದಾರೆ. ಅದರ ಬಗ್ಗೆ ಬಹಳ ಪ್ರಯತ್ನ ಮಾಡಿದ್ದಾರೆ. ಅವರ ಅಗಲುವಿಕೆ ನಿಜವಾಗಿಯೂ ನಮ್ಮ ಯಕ್ಷರಂಗಕ್ಕೆ ದೊಡ್ಡ ನಷ್ಟ. ಅವರಿಗೆ ಸದ್ಗತಿ ಲಭ್ಯವಾಗಲಿ ಅಂತ ಪ್ರಾರ್ಥನೆ ಮಾಡಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ದರ್ಶನ ಮಾಡಲಿಕ್ಕೆ ನನಗೆ ಪ್ರೀತಿ ನುಡಿದರೆ ಅದು ನಿಜವಾದಂಥ ಸಾಹಿತ್ಯ. ಇವತ್ತು ಇಂಟರ್ನೆಟ್ ಡೌನ್ಲೋಡೆಡ್, ರೆಫರ್ ಮಾಡಿ, ಇವತ್ತು ಮಕ್ಕಳು ಸಮೇತ ರೆಫರ್ ಮಾಡಿ ಬರೀದು, ಅದು ಇಂಗ್ಲೀಷ್ ಇದ್ರೆ ಸರಿ ಆಗ್ತದೆ. ಇದೆಲ್ಲ ಇದು ಅನುಭವಿಸಿ ಅವರ ಜೊತೆಗೆ ಇದ್ದವರಿಗೆ. ನನಗೆ ಜನಾರ್ದನ ಹಂದೆಯವರ ಜೊತೆಗೆ ಇಟ್ಕೊಂಡು ಈಗ ಒಬ್ಬೊಬ್ಬರಿಗೆ ದೂರವಾಣಿ ಸಂಪರ್ಕ ನಾಳೆ ಅಂತೇಳಿ ಹೊತ್ತು ಹಾಳು ಯೋಚನೆ ಮಾಡಿ ಮುಗಿಸುವ ಅಂತೇಳಿ ಒಬ್ಬೊಬ್ಬರಿಗೆ ಫೋನ್ ಮಾಡುವಾಗ ಬೆಟ್ಟಂಪಾಡಿ ಈ ಶೆಟ್ರು ಬೆಟ್ಟಂಪಾಡಿ ಹಾಸ್ಯಗಾರರ ಮಗ ಅಂತ ನನಗೆ ಗೊತ್ತೇ ಇಲ್ಲ, ಇವತ್ತು ಗೊತ್ತಾಯಿತು. ಅಂದರೆ ಇಂಥದ್ದೆಲ್ಲ ಅದ್ಭುತದ ಒಂದು ಪ್ರಪಂಚ ಅಲ್ವಾ ಮಹಾಬಲ ಶೆಟ್ಟರು, ಅದ್ಭುತದ ಪ್ರಪಂಚ. ಬೆಳಿಗ್ಗೆ ಆಕಾಶವಾಣಿಯಲ್ಲಿ ಇವತ್ತು ಹಿಂದೆ ದರ್ಶನ ಸಂದರ್ಶನ ಆದಲ್ಲಿ ನಮ್ಮ ಸೂರ್ಯನಾರಾಯಣ ಭಟ್ರು ಮಾಡಿದಂಥ ವಿವರಗಳನ್ನು ಹಾಕಿದಾಗ ಅವರದ್ದು ಎರಡು ಮಾತುಗಳು ನನಗೆ ಅದು ಒಂದು ಥರದ ಹಾಸ್ಯಮಯವೇ, ಹಾಸ್ಯಮಯದ ಜೊತೆಗೆ ಗಂಭೀರ ಇತ್ತು.
ಈಗ ಹಾಸ್ಯ ಅಂದರೆ ಹೇಗೆ? ನಮ್ಮ ಹಿಂದಿನ ಭಾರತೀಯ ಸನಾತನ ಸಂಸ್ಕೃತಿಯ ಎಲ್ಲ ಕಥೆಗಳನ್ನು ತೆಗೆದುಕೊಳ್ಳಿ ನೀವು. ರಾಜರ ದರ್ಬಾರ್ನಲ್ಲೂ ವಿದೂಷಕನಿಗೆ ಪ್ರಥಮ ಪ್ರಧಾನವಾದಂಥ ಪಾತ್ರ ವಿದೂಷಕನಿಗೆ. ಆತ ಒಂದರ್ಥದ ರಾಜನಿಗೆ ಮಾರ್ಗದರ್ಶಿಯ ಒಂದು ಒಂದು ದೊಡ್ಡ ಸ್ಥಾನವನ್ನು ಪಡೆದುಕೊಂಡಿದ್ದಲ್ಲಿ. ನೀವು ತೆನಾಲಿ ರಾಮಕೃಷ್ಣನ ತೆಗೆದುಕೊಳ್ಳಿ ಅಥವಾ ಬೀರ್ಬಲನ ತೆಗೆದುಕೊಳ್ಳಿ, ತಮ್ಮ ಮಂತ್ರಿಯ ಗೌರವ ರಾಜರು ಅವರಿಗೆ ಕೊಡ್ತಾ ಇದ್ರು, ಅವರ ಮಾತನ್ನು ಮೀರ್ತಿರಲಿಲ್ಲ. ಯಾಕೆಂದರೆ ಸಮಾಜದ ಒಳ ತಿರುಳನ್ನು ವಿಡಂಬನಾತ್ಮಕವಾಗಿ ರಾಜಗಾಂಭೀರ್ಯಕ್ಕೆ, ರಾಜ ದರ್ಬಾರಿಗೆ ತೊಂದರೆ ಆಗದ ರೀತಿಯಲ್ಲಿ ಅದನ್ನು ಮುಟ್ಟಿಸ್ತಿದ್ದಂಥ ರೀತಿಗಳು. ತೆನಾಲಿ ರಾಮಕೃಷ್ಣ ಅಂದ ತಕ್ಷಣ ನಮಗೆ ಮಡಿಕೆಯ ಕತೆ ನೆನಪಾಗ್ತದೆ, ತಲೆಗೆ ಮಡಿಕೆ ಹಾಕೊಳ್ಳುವಂಥದ್ದು, ಆ ಬೀರ್ಬಲ್ಲ, ಹೀಗೆಲ್ಲ. ಅದು ಇವತ್ತು ಅದು ನಮ್ಮ ಮಕ್ಕಳ ಪಠ್ಯದಿಂದಲೂ ಹೊರಟು ಹೋಗಿದೆ, ಓದುವ ಹವ್ಯಾಸದಿಂದಲೂ ನಮಗೆ ಬಿಟ್ಟು ಹೋಗಿದೆ. ಬಹುಶಃ ಈ ವಿದೂಷಕ ರಾಜ ಪರಂಪರೆ, ಈ ನಮ್ಮ ವ್ಯವಸ್ಥೆ ಇವತ್ತು ನಮ್ಮ ಭಾರತೀಯ ಸಂಸ್ಕೃತಿಯನ್ನು ನೀವು ಯಾವುದನ್ನೇ ತೆಗೆದುಕೊಳ್ಳಿ, ಯಾವುದೇ ಸಾಂಸ್ಕೃತಿಕ ವ್ಯವಸ್ಥೆಗಳಲ್ಲಿ, ಅದರಲ್ಲಿ ಹಾಸ್ಯಗಾರ, ಯಕ್ಷಗಾನದಲ್ಲಾದರೆ ಬೇರೆ ವಿದೂಷಕ, ಬೇರೆ ಬೇರೆ ನೆಲೆಗಳಲ್ಲಿ ಈ ವಿಡಂಬನೆಯೊಂದಿಗೆ ಜನರಿಗೆ ಚಿಕಿತ್ಸಕವಾಗಿ ಸಂದೇಶವನ್ನು ಕೊಡುವಂಥ ಒಂದು ವ್ಯವಸ್ಥೆ ಅದು ಇತ್ತು. ಬಹುಶಃ ಅದರ ಒಂದು ಪರಿಣಾಮವೇನು, ಅಂತಾರಾಷ್ಟ್ರೀಯ ಸೇವಾ ಸಂಸ್ಥೆಗಳ ಸಂಸ್ಥೆ ಟೇಲ್ ಟ್ವಿಸ್ಟರ್ ಅಂತ ಒಂದು ಬರ್ತದೆ ನೋಡಿ ಅಲ್ವಾ, ಅದರದ್ದೇ ಕಾಪಿ, ಅದು ಅದರದ್ದೇ ಒಂದು ಇದು ವಿನಃ ಬೇರೆ ಏನಲ್ಲ. ಆದರೆ ಅಲ್ಲಿ ಅದು ಎಲ್ಲೆಲ್ಲಿಯೋ ಹೋಗ್ತದೆ, ಅಲ್ಲಿ ಅವರಿಗೆ ಏನು ಗೊತ್ತಿರುವುದಿಲ್ಲ. ಅವರು ಇವತ್ತು ಬೆಳಿಗ್ಗೆ ಹೇಳಿದಂಥ ಮಾತು ಬಹಳ ವಿಡಂಬನಾತ್ಮಕವಾಗಿ. ಹೌದು, ಚೌಕಿಯಲ್ಲಿ ಅಡ್ಡಪಂಕ್ತಿ, ನಮಗೆ ಅಡ್ಡಪಂಕ್ತಿ ಅಡ್ಡಪಂಕ್ತಿ ಹೇಳಿದ್ರು ನಮಗೆ ತಲೆಯಲ್ಲಿ ಬೇರೆ ಬೇರೆ ಹೋಗ್ತದೆ. ಅಡ್ಡಪಂಕ್ತಿ ಅಂದ್ರೇನು? ಇಡೀ ಚೌಕಿಯಲ್ಲಿ ಪ್ರಸದು ವೇದಿಕೆಯಲ್ಲಿ ರಂಗಸ್ಥಳದಲ್ಲಿ ಪ್ರಥಮ ವೇಷ ಭಾಗವತ ಆದರೆ ಇಡೀ ವ್ಯವಸ್ಥೆಗಳ ಸರದಾರ ರಾಜ, ಅದು ವೇಷ ಯಾರ್ಯಾರು ಏನೇನು ಈಗ ಬರದಿದ್ದಾಗ ಎಲ್ಲ ಬೇಕಾದಾಗ ಅಂದರೆ ಎಲ್ಲವನ್ನು ತಿಳಿದುಕೊಂಡಂಥ ಯಕ್ಷಗಾನದ ಪರಿಪೂರ್ಣತೆಯ ಇರುವಂಥ ವ್ಯವ ವ್ಯಕ್ತಿಯೇ ವಿದೂಷಕನ ಹಾಸ್ಯಗಾರನಾಗಿರ್ತಿದ್ದಂತೆ. ಅವನು ಕುಳಿತುಕೊಂಡು ಎಲ್ಲವನ್ನು ಸಮಯಕ್ಕೆ ಸಮಯಾಗಿ ಎಬ್ಬಿಸುವುದು, ಇದು ಮಾಡೋದು ಹೀಗೆಲ್ಲ. ಬಹುಶಃ ನೀವು ತಿಳಿದವರೆಲ್ಲ ಹೇಳಬೇಕು, ಭಾಳ ಚೆನ್ನಾಗಿ ನಮಗೊಂದಷ್ಟು ಅರ್ಥವಾಗುವ ರೀತಿಯಲ್ಲಿ ಅವರು ಹೇಳಿದರು. ಒಂದು ನೇಕಾರ ಕುಟುಂಬದಲ್ಲಿ ಹುಟ್ಟಿದಂಥ ವ್ಯಕ್ತಿ ಬಡತನ ಗಿಡತನ ಆ ಕಾಲವೇ ಹಾಗೆ, ಅಲ್ಲಿ ಬಡತನ ಶ್ರೀಮಂತಿಕೆ ಅಂತ ಪ್ರಶ್ನೆ ಇಲ್ಲ, ಶ್ರಮಜೀವನದೊಂದಿಗೆ ಬದುಕನ್ನು ಕಟ್ಟಿಕೊಂಡಿದ್ದಂಥ ಕಾಲ. ಬಹುಶಃ ಈ ಬ್ರಿಟಿಷರು ಅಥವಾ ಬೇರೆ ಬೇರೆ ಹೊರದೇಶಿಗರ ಸಂಪರ್ಕದಿಂದಾಗಿ ಭಾರತೀಯ ನಮ್ಮ ಸಾಂಪ್ರದಾಯಿಕ ಉದ್ಯಮಗಳಿಗೆ, ಅದು ಹತ್ತಿ ಇರ್ಬೋದು, ಬಟ್ಟೆ ಇರ್ಬೋದು, ಚಪ್ಪಲಿ ಇರ್ಬೋದು, ತಲೆಯ ಟೊಪ್ಪಿ ಇರ್ಬೋದು, ಚಿನ್ನ ಬೆಳ್ಳಿಯ ಸರಗಳಿರ್ಬೋದು, ಇವತ್ತು ಅನುಭವಿಸ್ತಾ ಇದ್ದೇವೆ ನಾವು. ಅದರ ಮೌಲ್ಯ ಅದು ಕುಂಠಿತವಾದ ಕಾರಣ ಅಥವಾ ಅದನ್ನು ನಾವು ಹಾಕಿಕೊಳ್ಳುವಂಥದ್ದು ಇವತ್ತು ಹೆಚ್ಚಿನವರ ಮೈಯಲ್ಲಿ ಬಹುಶಃ ಇಲ್ಲಿ ಸ್ವಲ್ಪ ಜಾಸ್ತಿ ನಮ್ಮ ಪರಿಪೂರ್ಣವಾದಂಥ ಶುದ್ಧ ಹತ್ತಿ ಬಟ್ಟೆ ಎಲ್ಲಿದೆ ಹೇಳಿ, ಹತ್ತಿಯ ತಲೆದಿಂಬು ಎಲ್ಲಿದೆ, ಹತ್ತಿಯ ಹಾಸಿಗೆ ಎಲ್ಲಿದೆ ಅಂದರೆ ಅದರ ಅದು ಬಿಟ್ಟ ಪರಿಣಾಮ ಈ ನೇಕಾರರಿಗೆ, ನೇಕಾರ ಉದ್ಯಮಕ್ಕೆ ದೊಡ್ಡ ಹೊಡೆತ.
ಬಹುಶಃ ಅದನ್ನು ನಾವು ಪುನಃ ಅದನ್ನು ಪುನಃಸ್ಥಾಪನೆ ಮಾಡುವ ನೆಲೆಯಲ್ಲಿ ತಮಿಳುನಾಡು ಇಂಥ ಕೆಲವು ಸ್ಥಳಗಳು ಅವರು ಪರಿಣತಿಯನ್ನು ಪಡೆದಿದ್ದಾರೆ. ನಾವು ಇನ್ನೂ ಇಲ್ಲಿಂದ ಬರಲಿಲ್ಲ. ಉಡುಪಿ ಕೈಮಗ್ಗದ ಸೀರೆ, ಬ್ರಹ್ಮಾವರ ಕೈಮಗ್ಗದ ಕಸೆ ಸೀರೆ ಅಂತ ಹೇಳಿದರೆ ಅದಕ್ಕೊಂದು ವ್ಯಾಲ್ಯೂ ಎಡಿಷನ್ ನಾವು ಕೊಟ್ಟು ಅದನ್ನು ಪ್ರಮೋಟ್ ಮಾಡೋದಕ್ಕೆ ನಾವು ಯಾವಾಗಲೂ ಎಲ್ಲಿದ್ದುಂಟು. ಅಂಥದ್ದ ಪರಿಣಾಮ ಇವರು ಅವರು ಮತ್ತೆ ಇಷ್ಟು ನಾವು ಗಮನಿಸ್ಬೋದು. ನೀವು ಯಕ್ಷಗಾನದ ಯಾರನ್ನೇ ನೀವು ತೆಗೆದುಕೊಳ್ಳಿ ಈ ಪ್ರದೇಶದಲ್ಲಿ, ಅಥವಾ ಭರತನಾಟ್ಯವನ್ನೇ ತೆಗೆದುಕೊಳ್ಳಿ, ಯಾವುದನ್ನು ಇಲ್ಲಿ ಚಂದ್ರಶೇಖರ್ ಸನಾತನ ನಾವು ಇಡೀ ಭಾರತದಲ್ಲಿ ಸ್ಟಡಿ ಮಾಡಿದರೆ ಎರಡು ಭಾಗ ಇದೆ. ಗೋವಿಂದ ಭಟ್ರ ಹತ್ರ ಕೇಳಿದರೆ ಹೌದು, ಹೊಟ್ಟೆ ತುಂಬಬೇಕಲ್ಲ, ಹೊಟ್ಟೆ ತುಂಬಲಿಕ್ಕೆ ನಾವು ಉದ್ಯೋಗಕ್ಕೆ ಬಂದು, ಆದರೆ ಉದ್ಯೋಗಕ್ಕೆ ಬಂದು ಒಬ್ಬ ಪರಿಪೂರ್ಣ ಕಲಾವಿದ, ವಿದ್ವತ್ಭರಿತ ಕಲಾವಿದನಾಗಿ ನಮ್ಮ ನಮಗೆ ಅವರ ಮಾರ್ಗದರ್ಶನ ಮಾಡ್ತಾ ಇದ್ದದ್ದು ಅಂತ ಹೇಳಿದರೆ ಅವರ ಬದುಕಿನ ವ್ಯವಸ್ಥೆಯೊಳಗೆ ಅಷ್ಟು ಜ್ಞಾನವನ್ನು ಕೊಡುವಂಥ ಒಂದು ಬದುಕು ನಮ್ಮದಾಗಿತ್ತು. ಅದು ಪುರಾಣ ಜ್ಞಾನ ಇರ್ಬೋದು, ಜೀವನ ಜ್ಞಾನ ಇರ್ಬೋದು, ಯಾವುದೇ ಇರ್ಬೋದು, ಯಾವುದು ಅದು ಅಂಥ ಜ್ಞಾನ ಇದ್ದ ಕಾರಣ ಅವರು ನಮಗೆ ಇಡೀ ವ್ಯವಸ್ಥೆಗಳು ಇವತ್ತು ವೇದಿಕೆಗಳಲ್ಲಿ ಏನಾಗ್ತದೆ, ಬಹುಶಃ ಇಂಥ ಕಲಾವಿದರುಗಳಂತೂ ನಮಗೆ ಅವರ ಕಾಲಾನಂತರ ಆ ತರಹದ ಒಂದು ಹೇಗೆ ಸನ್ಯಾಸಿಗಳು ಪ್ರಮುಖವೋ ಪ್ರವಚನ, ಹೇಗೆ ರಾಜಕಾರಣಿಗಳು ನಮಗೆ ಉಪದೇಶ ಮಾಡುವವರು ಮುಖ್ಯವೋ, ವೇದಿಕೆ ಮೇಲೆ ಬಂದ ನಂತರ ನಾವು ಕಲಾವಿದರನ್ನು ರಾಮನಾಗಿ ಕಾಣುವುದು, ಲಕ್ಷ್ಮಣನಾಗಿ ಕಾಣುವುದು, ಇಲ್ಲ ದುರ್ಯೋಧನನಾಗಿ ಕಾಣುವುದು, ಆ ಪಾತ್ರದ ಗೌರವವನ್ನು ಮುಖಾಂತರ ನಮಗೆ ಆ ಇಡೀ ವಿಷಯ ಜ್ಞಾನವನ್ನು ಹೇಳುವಂಥ ದೊಡ್ಡ ಜ್ಞಾನಿಗಳು ಅವರು ವೇದಿಕೆಯಲ್ಲಿ ನಮಗೆ. ಹಾಗಾಗಿ ನಮಗೆ ರಾಮಾಯಣ, ಮಹಾಭಾರತ, ರಾಮ, ಸೀತೆ ಇದು ಎಲ್ಲದೆಲ್ಲದರ ಅರಿವಾಗುವಂಥದ್ದು. ಸೀತೆ ವೇದಿಕೆಗೆ ಬಂದಾಗ ಲಕ್ಷ್ಮಣ ಅಥವಾ ಲಕ್ಷ್ಮಣ ಸೀತೆ ಇದ್ದಾಗ ಅಥವಾ ಸೀತೆಯ ಪಾತ್ರ ಹಾಕಿದವಳು ಅವಳು ನವರಸಭರಿತವಾದಂಥ ನೃತ್ಯವನ್ನು ಗುರುಗಳಿಂದ ಯಕ್ಷಗಾನದಲ್ಲಿ ಕಲ್ತಿದ್ದಾಳಂತ ಅಲ್ಲಿ ವೇದಿಕೆಯಲ್ಲಿ ಮಾಡಲಿಕ್ಕೆ ಆಗುವುದಿಲ್ಲ. ಆ ಸೂಕ್ಷ್ಮಗಳು ಇದ್ದ ಕಾರಣ ಇವತ್ತು ನಮಗೆ ಅದರ ಬಗ್ಗೆ, ಸೀತೆ ಬಗ್ಗೆ ಗೌರವ, ಲಕ್ಷ್ಮಣನ ಬಗ್ಗೆ ಗೌರವ, ಆಂಜನೇಯನ ಬಗ್ಗೆ ಗೌರವ. ಆಂಜನೇಯ ರಾಮನ ಎದುರಲ್ಲಿ ರಂಪಾಟ ಮಾಡಲಿಕ್ಕೆ ಆಗ್ತದ? ಅದೇ ರಾವಣನ ಎದುರಲ್ಲಿ ರಂಪಾಟ ಮಾಡ್ಬೋದವ, ಇಂದ್ರಜಿತುವಿನ ಎದುರಲ್ಲಿ ಮಾಡ್ಬೋದು. ಇದು ನಾನು ಓದದೆ ಕೇವಲ ಯಕ್ಷಗಾನದಂಥ ವ್ಯವಸ್ಥೆಗಳಿಂದ ಕಲ್ತವ, ನಾನು ವಿಜ್ಞಾನದ ವಿದ್ಯಾರ್ಥಿ. ಹಾಗೆ ಅಂಥ ದೊಡ್ಡ ಜ್ಞಾನವನ್ನು ಕೊಟ್ಟಂಥ ಓರ್ವ ಸಂತನಿಗೆ ಸಮಾನವಾದಂಥ ಸ್ಥಾನವನ್ನು ಪಡೆದಂಥ ಅವರು ನಮ್ಮ ಊರಿನ ಯಕ್ಷಗಾನದ ಕಲಾವಿದರು. ಸಂತನಿಗೆ ಸಮಾನವಾದಂಥ ಸ್ಥಾನ ಪಡೆದವರು ನಮ್ಮ ಊರಿನಲ್ಲಿ. ಅದು ಹರಿಕತೆ ಏನು ನಾವು ಇದು ಇದನ್ನು ನಾವು ಅರ್ಥಕೊಳ್ಬೇಕು. ನಾವು ಏನೋ ಆಯಂಚಿನ ಹಾಸ್ಯಗಾರ, ಆಯಂಚಿನ ಯಕ್ಷಗಾನದ ಇಲ್ಲ, ಯಕ್ಷಗಾನದಿಂದಾಗಿ ನಮ್ಮ ಬದುಕು, ಯಕ್ಷಗಾನದಿಂದಾಗಿ ನಮ್ಮ ಕೃಷಿ ಸಂಸ್ಕೃತಿ. ಗದ್ದೆಯಲ್ಲಿ ಗದ್ದೆಯ ಈ ಕಾಲದ ಈಗ ನೆಚ್ಚಿ ಅಕ್ಕಿ ನೇಜಿ ಕರುವ ಕಾಲ. ನೀವು ಸ್ವಲ್ಪ ನಮ್ಮ ಹಳ್ಳಿಯ ಭಾಗಕ್ಕೆ ಬನ್ನಿ, ಮಂಗಳೂರು ಮಂಗಳೂರಿನಲ್ಲಿ ಮೊನ್ನೆ ನಾನು ಬರುವಾಗ ಇತ್ತು. ಮಂಗಳೂರಲ್ಲಿ ಗದ್ದೆಗೆ ಹೆಂಗಸರು ನೇಜಿ ನಡುದು, ಬೇರೆ ಪದ್ಯ ಹೇಳಿಕೊಂಡು ನೇಜಿ ನಡುವಾಗ ಒಂದು ಗದ್ದೆಗೆ ಸುತ್ತು ಬಂದರೆ ನಮಗೆ ಬೈತಿದ್ರು, ಅಣ್ಣರೇ ಸೀದಾ ವಾಪಸ್, ಸೀದಾ ಇಲ್ಲ ಕಂಡದ ಸುತ್ತು ಬರಲಿಕ್ಕೆ ಬಂದದ್ದಾನೆ ಏರಿಗೆ ಆತ್ಲ. ಆ ಬೈಯುವಂಥ ಅಧಿಕಾರ ಅಂದರೆ ಆ ಜ್ಞಾನ ಅವರಲ್ಲಿತ್ತು, ಬದುಕಿನ ಜ್ಞಾನ. ಅದು ಕಾರಣಗಳು ಬೇರೆ ಬೇರೆ ಇರ್ಬೋದು, ಬಹುಶಃ ದೈವ ಹೀಗೆ ಬೇರೆ ಬೇರೆ, ಅದು ನನಗೆ ಅದರ ಬಗ್ಗೆ ಹೆಚ್ಚು ಇದಿಲ್ಲ. ಇಂತಹ ಮಹಾನ್ ಆ ಪರಂಪರೆಯನ್ನು ನಾವು ಕಳೆದುಕೊಳ್ತಾ ಇದ್ದೇವೆ. ಮೊನ್ನೆ ಯಾರು ಹೇಳಿದರು ಈಗಿನವರು ಇಲ್ಲ, ಹೌದು ಅಲ್ವಾ ಕಾರಂತರೆ, ನಿಮಗೆ ಹುಟ್ಟಿನಲ್ಲಿ ನೀವು ವಿದ್ಯೆಯಿಂದ, ನಿಮ್ಮದು ಶಿಕ್ಷಣದಿಂದ ನೀವು ಈ ಜ್ಞಾನವನ್ನು ಪಡೆದದ್ದಲ್ಲ.
ಅದು ಪುರೋಹಿತ ಇರ್ಬೋದು, ಜ್ಞಾನಿಗಳಿರ್ಬೋದು, ನೀವು ಶಾಸ್ತ್ರಿಗಳಿರ್ಬೋದು, ಕಾರಂತರು ಶಾಸ್ತ್ರಿಗಳು ಹೇಳೋದದ್ದು ನಿಮ್ಮ ತಂದೆಯವರ ಮುಖಾಂತರ ಬಂದದ್ದು. ನೀವು ಬದುಕಿನಲ್ಲಿ ನಿಮ್ಮ ಕುಟುಂಬಕ್ಕೆ ಪರಿವರ್ತನೆ ತಂದಿದೆ. ಇವತ್ತು ಎಯ್ಯಾಡಿಯಲ್ಲಿ ಅಂದರಕೇರಿಯಲ್ಲಿ ಇವತ್ತಿಗೂ ಸಹಿತವಾಗಿ ರಾಮ ಮಂದಿರಕ್ಕೆ ಹೋಗಿ ಮೇಸ್ತ್ರಿ ಕೆಲಸ ಮಾಡುವಂಥ ವರ್ಗ ಅವರು. ಅಂದರೆ ಆ ಜ್ಞಾನವನ್ನು ಕೊಟ್ಟಂಥ ಒಂದು ವ್ಯವಸ್ಥೆ ನಮ್ಮಲ್ಲಿದೆ. ಅದು ಬಂದದ್ದು ನಿಮಗೆ ಸಹವಾಸದಿಂದ. ಇವತ್ತು ನಮ್ಮ ಮಕ್ಕಳಿಗಾಗಲಿ, ಅವರೇ ಕಲಾವಿದರಾಗಿ ಇವತ್ತು ಯಕ್ಷಗಾನ ಕಲಿಯುವಿಕೆಗೆ ಯಕ್ಷಗಾನದ ಒಂದು ವ್ಯವಸ್ಥೆ ಬಹಳ ಸಮೃದ್ಧವಾಗಿದೆ, ಬಹಳ ಸಮೃದ್ಧವಾಗಿದೆ. ಆದರೆ ಜ್ಞಾನದ ಒಳತಿರುಳು ನಮ್ಮಲ್ಲಿ ಬಹಳ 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 ನಶಿಸಿ ಹೋಗಿದೆ. ನಾವು ನೋಡಲಿಕ್ಕೆ ಬಹಳ ಚಂದ ಕಾಣ್ತೇವೆ ಇವತ್ತು ನಮ್ಮದೇ ವೈಯಕ್ತಿಕವಾಗಿ ಚಂದ ಕಾಣ್ತೇವೆ ನೋಡಲಿಕ್ಕೆ. ನಮ್ಮ ನಮ್ಮ ಮಕ್ಕಳು ಚಕ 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 ಕಾಣ್ತಾರೆ, ಬಿಳಿ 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 ಕಾಣ್ತಾರೆ, ಕೆಂಪು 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 ಕಾಣ್ತಾರೆ, ಒಳಗೆ ಆರೋಗ್ಯ ಟೊಳ್ಳು. ಅಂದರೆ ಆ ಸಾತ್ವಿಕದ ಆ ಜ್ಞಾನ ಅದು ಕಡಿಮೆಯಾಗುವಂಥ ಶಿಕ್ಷಣ, ಕಡಿಮೆಯಾಗುವಂಥ ವಾತಾವರಣ, ಅಥವಾ ಬರೀ ಬೆಳಿಗ್ಗೆ ಆ ಮಕ್ಕಳಾಗಲಿ ನಮ್ಮ ಮಕ್ಕಳೇ ಅವ್ರಿಗೆ ಯಾಕೆ ಕಡಿಮೆ ಆಗ್ತದೆ, ತೋಟಕ್ಕೆ ಹೋಗುವಂಥ ಹವ್ಯಾಸವೇ ಇಲ್ಲ, ಜನರೊಟ್ಟಿಗೆ ಬೆರೆಯುವಂತಹ ವ್ಯವಸ್ಥೆಗಳೇ ಇಲ್ಲ. ಇದು ಎಲ್ಲ ಇಲ್ಲದಿದ್ದ ಕಾರಣ ಅವರು ಕೇವಲ ಟೆನ್ ಟು ಫೈವ್ ಬೇರೆಯ ದೇಶಕ್ಕೆ ಕೆಲಸ ಮಾಡುವಂಥ ಕಂಪ್ಯೂಟರ್ ರೋಬೋಟ್ಗಳಾಗಿ ಸೃಷ್ಟಿಯಾಗ್ತಾ ಇದ್ದಾರೆ. ಓರ್ವ ಪರಿಪೂರ್ಣವಾದಂಥ ಜ್ಞಾನವಂತರಾಗಿ ಇವತ್ತು ನಮಗೆ ಮುಖ್ಯ ಪ್ರಾಣ ಕಿನ್ನಿಗೋಳಿ ಒಂದೇ ಇಲ್ಲ, ದೊಡ್ಡ ಸ್ಥಾನ ಪ್ರವಚನ ಮಾಡುವಂಥ ಪ್ರಭಂಜನಾಚಾರ್ಯರು ಒಂದೇ, ಯಾವುದಕ್ಕೂ ಕಡಿಮೆ ಏನಿಲ್ಲ. ನಾವು ಸುಮ್ಮನೆ ಯಾಕೆ ತಿಳ್ಕೊಬೇಕು ಅಂತ ಒಬ್ಬ ಮಹಾನ್ ಅವರ ಮಾತಿನಲ್ಲಿ ಬೆಳಿಗ್ಗೆ ನನಗೆ ಆ ಸಂದರ್ಶನದಲ್ಲಿ ಕೇಳುವಾಗ ನನಗೆ ರೋಮಾಂಚನವಾಯಿತು. ಅವರು ಆಕಾಶವಾಣಿಯವರು ಸಂದರ್ಶನ ಮಾಡ್ತಾ ಇದ್ದಾರೆ ಅಂತೇಳಿ ಏನು ದೊಡ್ಡ ಉಮೇದುವಾರಿಕೆಯಲ್ಲಿ ಮಾತಾಡಿಲ್ಲ, ಸಹಜವಾದಂಥ ಮಾತು. ಮಳೆಗಾಲದಲ್ಲಿ ಏನು ಮಾಡ್ತಿದ್ದೀರಿ ಮುಖ್ಯ ಪ್ರಾಣ ಕಿನ್ನಿಗೋಳಿಯವರೇ? ಮಳೆಗಾಲ ಮಳೆಗಾಲದಲ್ಲಿ ನನ್ನ ಕುಲವೃತ್ತಿ ಇದೆಯಲ್ಲ ನನಗೆ, ಎಲ್ಲ ಸಹಜವಾದ ಮಾತು. ಅದರಲ್ಲಿ ಕೀಳರಿಮೆ ಅಂತೇಳಿ ಏನಿಲ್ಲ. ಇವತ್ತು ಕೀಳರಿಮೆ ಏನು ಕಂಡ ನಡ್ಕೊಂಡು ಕೆಲಸ ಬೇಲೆ ಮಾಡ್ಕೊಂಡಿದ್ದೆ ಅಂತ ಹೇಳಿದ್ರೆ ನಾನು ಎಲ್ಲಿ ಸಣ್ಣವನಾಗ್ತೇನೆ ಅಂತ ಹೇಳುವ ಭಾವನೆಗಳು ಇದು ಯಾವುದಿಲ್ಲದ ಬದುಕನ್ನು ಕಂಡಂಥ ಬಹುಶಃ ಓರ್ವ ಶ್ರೇಷ್ಠ ಪರಿಪೂರ್ಣ ಕಲಾವಿದ, ಹಾಸ್ಯಗಾರ ಅಂತ ಹೇಳಿದರೆ ಬಹುಶಃ ಯಕ್ಷಗಾನದಲ್ಲಿ ವೇದಿಕೆಯ ಮೇಲೆ ಭಾಗವತರು ಪ್ರಥಮ ವೇಷ ಆದರೆ ಇವರು ಏನು ಜನರಲ್ ಮ್ಯಾನೇಜರ್ ಅಥವಾ ಎಂಥದ್ದು ಇವತ್ತಿನ ಸಿ ಇ ಒ ಎಂಥದ್ದು ಬ್ಯಾಂಕಿನಲ್ಲಿ ಇದೆಯಲ್ಲ ಆ ದೊಡ್ಡ ಸ್ಥಾನ, ಇಡೀ ವ್ಯವಸ್ಥೆಯನ್ನು ಸರಿದೂಗಿಸುವಂಥದ್ದು ವ್ಯವಸ್ಥಾಪಕ ವ್ಯವಸ್ಥಾಪಕರು ಅಂದರೆ ಜ್ಞಾನ ಇದ್ದ ಕಾರಣ ಯಾರು ರಾವಣನಾಗಬೇಕು, ಯಾರು ರಾಮನಾಗಬೇಕು, ಅಥವಾ ರಾವಣ ಬರೆದಿದ್ದರೆ ಇನ್ಯಾರು ರಾವಣ ಪಾತ್ರ ಹಾಕಬೇಕು ನಿರ್ಧಾರ ಮಾಡುವಂಥ ಯಜಮಾನ ಕೇವಲ ಅವನು ಮ್ಯಾನೇಜರ್ ಒಂದು ಬದಿಯಲ್ಲಿ ಮಾತ್ರ. ಏನು ಹಂದೆಯವರೇ, ಇವತ್ತು ನೋಡಿ ತಂದೆಯವರು ಎಷ್ಟು ಚೆನ್ನಾಗಿ ಮಾಡಿದ್ರು, ನಮ್ಗೆ ಆದೀತ. ಯಾಕಂದರೆ ಬಾಲ್ಯದಿಂದಲೇ ಬಂದಿದೆ ಅದು, ಬಾಲ್ಯದಿಂದಲೇ ಸಂಸ್ಕಾರ, ಬಾಲ್ಯದಿಂದಲೇ ಅನುಷ್ಠಾನ. ಈ ಅಂಥ ಪರಿಪೂರ್ಣವಾದಂಥ ವ್ಯವಸ್ಥೆಗಳು ನಮ್ಮ ಪ್ರ ಪ್ರತಿಯೊಬ್ಬರೂ ಕಲಾವಿದರೆ ನಮ್ಮ ಊರಿನಲ್ಲಿ. ಕೆಲವರ ಮನೆಯಲ್ಲಿ ಚಂಡೆ, ಕೆಲವರ ಮನೆಯಲ್ಲಿ ಮದ್ದಳೆ, ಕೆಲವರ ಮನೆಯಲ್ಲಿ ತಾಳ. ಇದೇ ಪಾಂಗಲ್ಪಾಡಿಯಲ್ಲಿ ಚಂದ್ರಶೇಖರ್ ಪಾಟೀಲ್ರವರು ಹರಿಕೃಷ್ಣನ ಸಾಹಿತ್ಯ ಸಮ್ಮೇಳನದಲ್ಲಿ ಬಹಳ ದೊಡ್ಡ ದೊಡ್ಡದು ಮಾತಾಡಿದರು. ಆವಾಗ ಕೃಷ್ಣಮೂರ್ತಿ ಅಂತ ಕುರುಬರ ಸಂಘದ ಕಾರ್ಯದರ್ಶಿ ಬಂದಿದ್ದರು, ಕುರುಬರ ಸಂಘದ ಕಾರ್ಯದರ್ಶಿಗಳು. ಆವಾಗ ಬಹಳ ದೊಡ್ಡ ದೊಡ್ಡದು ಮಾತಾಡಿದ್ರು. ಏನ್ರೀ ನಿಮ್ಮೂರಿನಲ್ಲಿ ಕನಕ ರಸ್ತೆ ಇಲ್ಲ, ನಿಮ್ಮೂರಲ್ಲಿ ಕನಕ ಮಂದಿರ ಇಲ್ಲ, ಅದಿಲ್ಲ ಇದಿಲ್ಲ. ಒಬ್ಬ ಕಲಾವಿದ ಯಕ್ಷಗಾನದವರು ಒಂದು ಅವರ ಹೆಸರು ಯಾರಂತ ಮಾತ್ರ ನೆನಪಾಗುದಿಲ್ಲ, ಏನೋ ನೋಡ್ತಾ ಇದ್ದಾರೆ, ದಾದ ಸರ್ ದಾದ ಪಾತೆರುವೇರು ನನ್ನ ಹತ್ರ ಕೂತ್ಕೊಂಡು ಎಂಚಿನ ಪಾತ್ರ ನಮ್ಮನ್ನು ಎಂಚಿನ ಹಲ್ಕ ಮಾಡ್ಕೊಂಡು ದಾಯಿಗೆ ಮೊದಲನೇ ಬರೋ ಲೆಪ್ಪುವರು ಅಂತ ಕೂತ್ಕೊಂಡು ಕಡೆಗೆ ಅಧ್ಯಕ್ಷರಿಗೆ ಬೈಯೋದು. ಇಂಥದ್ದು ಒಂದೇ ಹರಿಕೃಷ್ಣನಿಗೆ ಬೈದು ನಮಗೆ ಬೈಯೋದು ಮಾಮೂಲು. ನಾನು ವೇದಿಕೆಯಲ್ಲಿ ಮಾತ್ರ ಚೆನ್ನಾಗಿ ಮಾತ್ರ ಹೇಳಿದೆ, ಯಾವುದು ಗೊತ್ತಿಲ್ಲ. ಉಡುಪಿಯ ಕತೆ ಒಂದು, ಅಂಬಲಿ ಮತ್ತು ರೊಟ್ಟಿಯ ಒಂದು ಸಮರ್ಪಣೆ ಮಾಡಿ ನಮಗೆ ಅದು ಎಲ್ಲರೊಟ್ಟಿಗೆ ಬಡಿಸೋದು ಒಂದು ಭಾಗ, ಕನಕನನ್ನು ಸಾಕ್ಷಿಯಾಗಿಟ್ಟುಕೊಂಡೇ ಸ್ವಾಮಿಗಳು ಎಲ್ಲ ನವಗ್ರಹ ದಾನ ಎಲ್ಲ ಮಾಡಿ ಅದು ಇನ್ನೊಂದು ಭಾಗ, ಅದು ಕಥೆಗಳು ಅದು ನಿತ್ಯ ನಡೆಯುವಂಥದ್ದು ಇವತ್ತಿಗೂ. ಆದರೆ ನಮ್ಮಲ್ಲಿ ಕನಕದಾಸರ ರಸ್ತೆ ಇಲ್ಲ, ಕನಕನ ಮಂದಿರ ಇಲ್ಲ, ಕನಕನ ಗುಡಿ ಇಲ್ಲ, ಕನಕನ ಮೂರ್ತಿ ಇಲ್ಲ, ಯಾವುದೂ ಇಲ್ಲ. ಎಲ್ಲರ ಮನೆಯ ತಾಳದಲ್ಲಿ ಕನಕ ಇದೆ. ಹಾಗೆ ನಮ್ಮ ಎಲ್ಲರ ಮನೆಯ ತಾಳದಲ್ಲೋ ಮೃದಂಗದಲ್ಲೋ ಮಾತಿನಲ್ಲೋ ಇಲ್ಲ ಕುಮಾರವ್ಯಾಸ ನಮಗೆ ಇಲ್ಲೇ ಕದ್ರಿ ಕಂಬಳಕ್ಕೆ ಎಪ್ಪತ್ತೆಂಟನೇ ಇಸ್ವಿಗೆ ಬರುವಾಗ ಮೂರು ಬೆಳೆ ಬೆಳೆಯುವ ಗದ್ದೆಗಳು ಇಲ್ಲಿ ಮಂಗಳೂರು ಇರ್ಬೋದು, ಇಲ್ಲಿ ಕೊಡಿಯಾಲ ಬೈಲಿರು ಎಲ್ಲ ಇರ್ಬೋದು. ಸಂಜೆ ಆಗುವಾಗ ನಾವು ಸ್ಟೂಡೆಂಟ್ ಸೈಕಲಲ್ಲಿ ಅಥವಾ ಇದರಲ್ಲಿ ನಾನು ಇಂಜಿನಿಯರಿಂಗ್ ಕಾಲೇಜಿಗೆ ಹೋಗುವಾಗ ಉಂಟಲ್ಲ, ನಾನು ನನ್ನ ಮಿತ್ರ ನಾವೆಲ್ಲ ಲೂಟಿಯವರು ತುಂಬ. ಬೆಳಿಗ್ಗೆ ಎದ್ದು ಸಂಜೆ ಆಗುವಾಗ ಬಾಯಲ್ಲಿ ಇಷ್ಟು ವೀಳ್ಯ ಹಾಕ್ಕೊಂಡು ಕುಮಾರವ್ಯಾಸ ಭಾರತ ಓದ್ತಾರೆ ಬಾಲಕೃಷ್ಣ ಶೆಟ್ಟರು. ಇದು ನಮ್ಮ ಬದುಕಾಗಿತ್ತು, ಇದು ಬದುಕಾಗಿತ್ತು. ಅದೇನು ದೊಡ್ಡವರು ಬ್ರಾಹ್ಮಣರು ಮಾತ್ರ ಓದುದು ಅವರು ಅಂತ ವ್ಯತ್ಯಾಸಗಳಿಲ್ಲ. ಎಲ್ಲರ ಬಾಯಲ್ಲಿ ಎಲ್ಲವೂ ಇದೆ, ಎಲ್ಲರೂ ಬರಹ ಇಲ್ಲದೆ ಕೇವಲ ಮೌಖಿಕವಾಗಿದೆ ಎಲ್ಲವೂ. ಅಂತಹ ಮಹಾನ್ ಸಾತ್ವಿಕ ಜ್ಞಾನಿಗಳನ್ನು ನಾವು ಒಬ್ಬೊಬ್ಬರನ್ನೇ ಕಳೆದುಕೊಳ್ತಾ ಇದ್ದೇವೆ. ಮುಂದಕ್ಕೆ ಇಲ್ಲ, ಈಗಿನವರು ಹಾಗಿಲ್ಲ ಹೇಳಲಿಕ್ಕೆ ಈಗಿನವರಿಗೆ ಅಂತಹ ವಾತಾವರಣ, ಗಂಧದ ಪರಿಮಳದ ಕಟ್ಟಿಗೆಯ ನಡುವೆ ನಾವಿದ್ದರೆ ಗಂಧದ ಪರಿಮಳ ಅನ್ನೋದು ಬರ್ತದೆ. ಅದು ಯಾವುದು ವಾಸನೆ ಸುವಾಸನೆ ಇಲ್ಲದಿದ್ದರೆ ನಮ್ಮ ಮೈ ಕಡೆಗೆ ನಮ್ಮ ಮೈಯೇ ದುರ್ಗಂಧವಾಗ್ತದೆ ವಿನ ನಮ್ಮ ಮೈ ಪರಿಮಳ ಆಗಬೇಕಾದ್ರೆ ಜ್ಞಾನಿಗಳೊಳಗಿರಬೇಕು ಅಂತ ಬದುಕನ್ನು ಕಂಡಂಥ ಒಬ್ಬ ಶ್ರೇಷ್ಠ ಕಲಾವಿದ ಮುಖ್ಯಪ್ರಾಣ ಕಿನ್ನಿಗೋಳಿಯವರು. ಈಗ ಹರಿಕೃಷ್ಣನ ಹೇಳುವಾಗ ಬಹಳ ಆಶ್ಚರ್ಯ ಆಯಿತು, ನನ್ನ ಕ್ಲಾಸ್ಮೇಟ್ ಅವ ಅಂತ ಎಷ್ಟು ಗ ಎಷ್ಟು ಗರ್ವದಿಂದ ಹೇಳ್ಕೊಳ್ತಾರೆ ನೋಡಿ. ಅವರಿಗೇನಾದರೂ ಕೇಳಿದ್ರೆ ನಿಮಗೆ ಏನು ಆಯೇ ನನ್ನ ಕ್ಲಾಸ್ಮೇಟ್ ಅವೆಲ್ಲ ಅಂದರೆ ಆ ಥರದೊಂದು ಸಹಜತೆ ಒಟ್ಟಿಗೆ ನಾವೆಲ್ಲ ವಿದ್ಯಾರ್ಥಿಗಳಾಗಿ ಒಂದೇ ಬೆಂಚಿನಲ್ಲಿ ವಿದ್ಯೆ ಕಲಿತಂಥ ಒಂದು ವಾತಾವರಣ ನಮ್ಮ ಊರಿನಲ್ಲಿದ್ದದ್ದು, ನಮ್ಮ ದೇಶದಲ್ಲಿದ್ದದ್ದು. ಅಂತಹ ಮಹಾನ್ ಚೇತನಕ್ಕೆ ನಾನು ನಿಕಟಪೂರ್ವ ಕನ್ನಡ ಸಾಹಿತ್ಯ ಪರಿಷತ್ ನೆಲೆಯಲ್ಲೋ ಅಥವಾ ನನ್ನ ವೈಯಕ್ತಿಕ ನೆಲೆಯಲ್ಲೋ ನಾನು ಶ್ರದ್ಧಾಂಜಲಿಯನ್ನು ಮಾತನ್ನು ಅರ್ಪಿಸ್ತೇನೆ. ಹರಿಕೃಷ್ಣ ಇದಾಯ್ತು.